ಸ್ನೇಹಿತರೆ, ಬೇಬಿ ಬೆಟ್ಟದ ದನಗಳ ಜಾತ್ರೆಯಲ್ಲಿ ಆಕರ್ಷಕವಾಗಿ ಕಂಗೊಳಿಸ್ತಿರುವಂಥ ಒಂದು ಹೋರಿಗಳನ್ನು ನೀವು ನೋಡ್ಬೋದು. ಹಾಲು ಬಣ್ಣದ ಹೋರಿಗಳಿವು ಚಪ್ಪರದಲ್ಲಿ ನಿಲ್ಲಿಸಿದ್ದಾರೆ. ಮಾಲೀಕರ ಹತ್ರ ಸಂದರ್ಶನ ಮಾಡಿ ಹೋರಿಗಳ ಬೆಲೆ ಇತರ ವಿವರಗಳನ್ನು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು ಏನು ಸರ್?
ನಡಕೇರಿಗೌಡ ಅಂತ. ನಡಕೇರಿಗೌಡ.
ದಡಕೇರಿಗೌಡ ಅಂತ. ಯಾವ ಊರು ಸರ್?
ಬೇವಿನಕೊಪ್ಪೆ.
ಬೇವಿನಕೊಪ್ಪೆ. ಎಷ್ಟು ಹಲ್ಲಿದ್ದಾವೆ ಹೋರಿಗಳಿವು?
ಸರ್, ಎರಡಲ್ಲು.
ಎರಡು ಹಲ್ಲು. ಏನು ರೇಟ್ ಹೇಳ್ತೀರಾ?
5 ಲಕ್ಷ ಹೇಳ್ತಾರೆ.
5 ಲಕ್ಷ. ಸೊ ಎಲ್ಲಿ ತೊಗೊಂಡಿದ್ರಿ ನೀವು ಇವನ್ನ?
ನಾವು ಸಿದ್ಧಗಂಗೆ ತಂದು.
ಸಿದ್ಧಗಂಗಾ ಜಾತ್ರೆಯಲ್ಲಿ ತೊಗೊಂಡಿದ್ರಿ. ಓಕೆ, ಇವಾಗ ಅಲ್ಲಿ ಎಷ್ಟಕ್ಕೆ ತೊಗೊಂಡಿದ್ರಿ ನೀವು? ನಿಮಗೆ ಎಷ್ಟಕ್ಕೆ ಬಿದ್ವಿ ಇವು?
5 ಲಕ್ಷ. ನಾವು 4.5 ಲಕ್ಷ ತಗೊಂಡು 5 ಲಕ್ಷ ಹೇಳ್ತಾ
4.5 ಲಕ್ಷ ತೊಗೊಂಡ್ರಿ, ಈಗ 5 ಲಕ್ಷಕ್ಕೆ ಮಾರ್ತಾ ಇದ್ದೀರಾ. ಸೊ ಕಮಿಟಿಗೆ ಪಾರ್ಟಿಸಿಪೇಟ್ ಮಾಡಿಸ್ತೀರಾ ಇವನ್ನ? ಸಿದ್ಧಗಂಗಾದಲ್ಲಿ ಏನಾದರೂ ಅವಾರ್ಡ್ ಬಂತಾ ಇವಕ್ಕೆ?
ಈಗ ನಾವು ಮಧ್ಯೆ ಹೊಡ್ಕೊಂಡ್ಬಿಟ್ಟು ಲೇಟ್ ಮಾಡಿದ್ರು, ಸ್ವಾಮೀಜಿ ಎಲ್ಲ ಹೋಗವ್ರೆ ಅಂತ ಅವಾರ್ಡ್ ಕೇಳ್ತಾ ಇದ್ದು ಅಲ್ಲಿ ಸ್ವಾಮೀಜಿ ಇಲ್ಲ ಅಂದ್ಬಿಟ್ಟು ಲೇಟ್ ಮಾಡಿದ್ರು, ನಾವು ಹಾಕೊಂಬಂದ್ಬಿಟ್ಟು.
ಹಾಂ, ಹ್ಞೂ, ಓಕೆ, ಪಾರ್ಟಿಸಿಪೇಟ್ ಮಾಡಲಿಲ್ಲ. ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ? ಓಕೆ, ಎಷ್ಟು ವರ್ಷದಿಂದ ಈ ಬೇಬಿ ಬೆಟ್ಟದಲ್ಲಿ ನೀವು ಹೋರಿ ಕಟ್ತೀರಿ?
ಈ ಸುಮಾರು ನಮ್ಮ ತಾತ ಕಾಲದಿಂದ
ತಾತ ಮುತ್ತಾತ ಕಾಲದಿಂದಲೂ ನೀವು ಕಟ್ತಾ ಇದ್ದೀರಾ. ಓಕೆ, ಎಷ್ಟು ಸಾರಿ ಕಮಿಟಿ ಅವಾರ್ಡ್ ಗೆದ್ದಿದ್ದೀರಾ ನೀವು?
ನಾವು ವರ್ಷ ವರ್ಷ ಈಗ ಕಮಿಟಿ ಓಪನ್ ಆಗ್ತಾ ಇದ್ದು ಪ್ರತಿ ವರ್ಷವೇ ಪ್ರೈಜು
ಪ್ರತಿ ವರ್ಷ ಕಮಿಟಿ ಓಪನ್ ಆದಾಗಿಂದ ಪ್ರತಿ ವರ್ಷ. ಎಷ್ಟು ಜೊತೆ ಎತ್ತುಗಳನ್ನ ಕಟ್ತೀರಾ ನೀವು?
3, 4, 5.
3, 4, 5. ಓಕೆ, ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಬೆಲೆ ಎತ್ತುಗಳಂದ್ರೆ ಯಾವ್ದು ನೋಡಿದ್ದು ನೀವು?
ಬೆಲೆ ಜಾಸ್ತಿ.
5 ಲಕ್ಷ. ಓಕೆ, ಯಾರು ಸರ್ ಇವು ಎತ್ತುಗಳು ಮೊದಲು? ಸಿದ್ಧಗಂಗಾದಲ್ಲಿ ಯಾರಿಂದ ತೊಗೊಂಡಿದ್ದೀರಿ ನೀವು?
ಗುಬ್ಬಿ ಹತ್ರ ದಯ ಅಂತ.
ಗುಬ್ಬಿ ಹತ್ರ ತೊಗೊಂಡಿದ್ರಿ. ಸೊ ಬೇರೆ ಎತ್ತುಗಳ ಕಂಪೇರ್ ಮಾಡಿದರೆ ಇದು ಬಿಳಿ ಬಣ್ಣ ಚೆನ್ನಾಗಿದೆ. ಈ ಥರ ಬಣ್ಣ ಬರ್ಸ್ಬೇಕು ಅಂದ್ರೆ ಏನು ಮಾಡ್ತೀರಾ ನೀವು?
ಹಾಲು ಕುಡಿಬೇಕು, ಬೆಣ್ಣೆ ಕೊಡಬೇಕು, ಗಂಜಿ ಕೊಡಬೇಕು, ರವೆ ಕೊಡಬೇಕು.
ಹ್ಞೂ. ಸೊ ಬೆಣ್ಣೆ ಎಷ್ಟು ಕೊಡಬೇಕು ದಿನಕ್ಕೆ?
ದಿನಕ್ಕಲ್ಲ, ದಿನ ಬಿಟ್ಟು ದಿನ.
ದಿನ ಬಿಟ್ಟು ದಿನ ಎಷ್ಟು ಕೊಡಬೇಕು ಒಂದು ಸಾರಿ? ಎಷ್ಟು ಗ್ರಾಮು?
200 ಗ್ರಾಮು ದಿನ ಬಿಟ್ಟು ದಿನ.
200 ಗ್ರಾಮು ಒಂದು ಇದಕ್ಕೆ, ದಿನ ಬಿಟ್ಟು ದಿನ. ತಿಂಗಳಿಗೆ ಒಂದು 10 kg, ಒಂದು 5ರಿಂದ 6 kg ಬೆಣ್ಣೆ ಕೊಡಬೇಕು. ನಿಮ್ಮ ಮನೇಲಿ ಹಸುಗಳು ಎಷ್ಟಿದ್ದಾವೆ?
ಹೊಸ ನಾಡು ಹೊಸ ಒಂದೇ ಐತೆ ಅಷ್ಟೇ.
ಒಂದೇ ಹಸ ಇದೆಯಾ?
ಇಲಾಖೆ ಹೊಸವೇ ಅವೇನು ನಮಗೇನು ಉಪಯೋಗಿಸಿಲ್ಲ.
ಹ್ಞೂ ಹ್ಞೂ.
ಮನೆಗೆ ಹಾಲಿಗೆ ನಾಡ ಸಾವೆ, ಎಮ್ಮೆ ಹಾಲು ತಗೋತೀವಿ ಡೈಲಿ.
ಓಕೆ ಓಕೆ ಓಕೆ. ಎಷ್ಟು ಜಾತ್ರೆ ಮಾಡ್ತೀರಾ ನೀವು ವರ್ಷದಲ್ಲಿ?
ಜಾತ್ರೆ ಇದೊಂದೇ, ಎಲ್ಲ ಜಾತ್ರೆಗೂ ಹೋಯ್ತೀವಿ, ಮಾಡೋದು ಇದೊಂದೇ ಜಾತ್ರೆ ನಾವು.
ಓಕೆ ಓಕೆ, ಪಾರ್ಟಿಸಿಪೇಟ್ ಮಾಡೋದು ಇದೊಂದೇ ಜಾತ್ರೆ. ಓಕೆ, ಚೆನ್ನಾಗಿದ್ದಾವೆ. ಈ ಜಾತ್ರೆಯಲ್ಲೂ ಅವಾರ್ಡ್ ಬರುತ್ತೆ ಅನ್ಸುತ್ತೆ ನನಗೆ, ಗ್ಯಾರಂಟಿ.